Hello, good morning, Crazy Shylaja YouTube ಚಾನಲ್ಗೆ welcome. ನಾನು ನಿನ್ನೆ ಸಾಯಂಕಾಲ ಟ್ರೆಂಡ್ಸ್ಗೆ ಹೋಗಿದ್ದೆ. ಹಾಗೆ ಮೆಮೊರೀಸ್ ಕೆಫೆಗೆ ಒಂದು ಸಲ ಭೇಟಿ ಕೊಡೋಣ ಅಂತ ಹೋದೆ. ಮೆಮೊರಿ ಕೆಫೆಗೆ ನಾನು ಆಗಲೇ ಒಂದು ಸಲ ಹೋಗಿದ್ದೀನಿ. ಅಲ್ಲಿ ಸ್ಯಾಂಡ್ವಿಚ್ಚು, ಪಿಜ್ಜಾ, ಬರ್ಗರ್ ಸೂಪರ್, ಮೊಮೋಸ್ ಅಂತೂ ಅಷ್ಟು ಚೆನ್ನಾಗಿರುತ್ತೆ ರೀ. ನೀವು ಎಲ್ಲರೂ ಒಂದು ಸಲ ಹೋಗಿ ಅಲ್ಲಿ ಭೇಟಿ ಕೊಡಿ. ಆಮೇಲೆ ಯಾವುದೂ ಜರೆಂಗೆ ಇಲ್ಲ ಅಲ್ಲಿ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಏನು ದೂರ ಇಲ್ಲ, ನಮ್ಮ S I T back gate, Trends opposite road, Memories ಅಂತ. ನಾನು ಟ್ರೆಂಡ್ಸ್ಗೆ ಹೋಗಿದ್ನ, ಹಾಗೆ ಬರ್ತಾಯಿದ್ದೆ, ಅಲ್ಲಿ ಕಾಣಿಸ್ತು ಮೆಮೊರೀಸ್ ಅಂತ. ನಡಿ ನೋಡೇ ಬಿಡೋಣ ಒಂದು ಟೇಸ್ಟು ಅಂತ ಹೋದೆ. ಎಲ್ಲ ಚೆನ್ನಾಗಿದೆ ಅಲ್ಲಿ, ಯಾವುದೂ ಜರಂಗೆ ಇಲ್ಲ. ಆಮೇಲೆ ರೇಟು ಅಷ್ಟೇ, ಎಲ್ಲ ಜಾಸ್ತಿ ಜಾಸ್ತಿ ರೇಟ್ ಇರಲ್ಲ. ಏ ಕೆಫೆ ಅಂದ ತಕ್ಷಣ ಎಲ್ಲರೂ ಇದನ್ನು ಮಾಡ್ತಾರಲ್ಲ, ಹಾಗಿಲ್ಲ ಅಲ್ಲಿ. ನೀವು ನಿಜವಾಗ್ಲೂ ಒಂದ್ಸಲ ಭೇಟಿ ಕೊಡಲೇಬೇಕು. ನೋಡಿರಿ, ಎಲ್ಲ ಮೆನು ಇದೆ ನೋಡಿ, ತುಂಬ ಚೆಂದ ಚೆನ್ನಾಗಿದೆ ಮೆಮೊರಿ ಇದು ಅಂತೂ. ಅಲ್ಲಿ ಮೆನು ಅವ್ರು ಹೇಳ್ತಾ ಇದ್ದರೆ ಎಲ್ಲ ತಿನ್ಬೇಕು ಅನ್ನಿಸ್ತಿತ್ತು. ಆದರೆ ಇನ್ನೊಂದು ಸಲ ಹೋಗೋಣ ಅಂತ ಜಸ್ಟ್ ಭೇಟಿ ಕೊಟ್ಟೆ. ಒಂದು ಸ್ಯಾಂಡ್ವಿಚ್ ತಿಂದೆ, ಆಮೇಲೆ ಫಿಂಗರ್ ಚಿಪ್ಸು ತಿಂದೆ, ಮಿಕ್ಸ್ ಜ್ಯೂಸ್ ಕೊಟ್ಟರು, ಅದನ್ನು ಕುಡಿದ್ವಿ. ಯಾರು ಮಿಸ್ ಮಾಡ್ದೇ ಮೆಮೊರೀಸ್ ಕೆಫೆಗೆ ಹೋಗಿ ಬನ್ನಿ. ಅಲ್ಲಿ ಅಲ್ಲೇ ಬೋರ್ಡೇ ಹಾಕ್ಬಿಟ್ಟಿದ್ದಾರೆ ನೋಡಿ, ಎಲ್ಲ ಥರನೂ ಇದೆ ಅದರಲ್ಲಿ. ಹಾಗಾಗಿ ಆಫರ್ಸು ಇದೆ. ಹೊಸ ವರ್ಷಕ್ಕೆ ಕೇಕ್ ಕಟ್ಟಿಂಗಿಗೂ ಚೆನ್ನಾಗಿದೆ. ನಿಮ್ಮ ನೀವು ಹಿಂದಿನ ದಿನನೇ ಹೇಳಿದರೆ ಅವ್ರ ಮೇಲ್ಗಡೆ ಎಲ್ಲ ಅರೇಂಜ್ ಮಾಡಿಕೊಡ್ತಾರೆ ಕೇಕ್ ಕಟ್ ಮಾಡೋಕ್ಕೆ ನಿಮಗೆ. ಸಖತ್ತಾಗಿ ಎಂಜಾಯ್ ಮಾಡಿ ಕೇಕ್ ಕಟ್ಟಿಂಗ್ ಮಾಡ್ಕೊಂಬರ್ಬೋದು. ಹಂಗೆ ನೀವು ಐಸ್ ಕ್ರೀಮ್ಸ್ ಅಂತೂ ಅದೆಷ್ಟು ice creams, different different ice creams ಇದ್ದಾವೆ ಅವ್ರ ಹತ್ರ. Ice cream, juice, sandwich, momos, burger ಏನು ಬೇಕು ನಿಮಗೆ, ಅಷ್ಟು ಚೆನ್ನಾಗಿದೆ. ನೀವು ಒಂದ್ಸಲ ಭೇಟಿ ಕೊಟ್ಟು ಯಾರೂ ಮಿಸ್ ಮಾಡಬೇಡ್ರಿ. ಹೊಸ ವರ್ಷಕ್ಕೆ ಕೇಕ್ ಕಟ್ಟಿಂಗ್ ಅಲ್ಲೇ ಆಗಲಿ ನಿಮ್ಮದೆಲ್ಲ. ಹಾಗಾಗಿ ನಾನು ಒಂದ್ಸಲ ನಮ್ಮ ಫ್ರೆಂಡ್ಸ್ ಜೊತೆಗೆ ಹೋಗಿದ್ದೆ, ಸಖತ್ತಾಗಿದೆ ರೀ. ನಾವು ನನ್ನ ಫ್ರೆಂಡ್ಸ್ ಕೇಕ್ ಕಟ್ಟಿಂಗ್ ಮಾಡಿಸಿದ್ದೆ ಅಲ್ಲಿ ಬರ್ತಡೇಗೆ. ಹಾಗಾಗಿ ನೋಡಿರಿ, ಎಲ್ಲ ಮೆನು ನಾನು ಹಾಕಿದ್ದೀನಿ ನೋಡಿ. ಮೆನು ಒಂದ್ಸಲ ಓದಿ, ಎಲ್ಲರೂ ಓದಿಬಿಟ್ಟು ಒಂದ್ಸಲ ಮೆಮೊರೀಸ್ ಕೆಫೆಗೆ ಭೇಟಿ ಕೊಡಿ. ಕ್ಲೀನು ಹಾಗೇ ಇದೆ. ಆಮೇಲೆ ಕುಕ್ಕು ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ ಅವರು. ಅವರಿಗೆ ಕುಕ್ ಇದೆ ನೋಡಿ, ನಾ ತಿಂದೆ ಬೀಟ್ರೂಟಿಂದು, ಭಾಳ ಚೆನ್ನಾಗಿದೆ ಇದು ಸ್ಯಾಂಡ್ವಿಚ್.
ನೋಡ್ತಾಯಿದ್ರೆ ಬಾಯಾಗ ನೀರು ಬರ್ತಾಯಿತ್ತಲ್ಲ ನಿಮಗೆಲ್ಲರಿಗೂ. ಹೋಗ್ಬೇಕ್ರಿ ನೀವು, ಹೋಗಿ ಟೇಸ್ಟ್ ನೋಡಿ, ಅವಾಗ ಹೇಳ್ತೇನೆ ನಾನು. ಎರಡು ತಿಂದ್ರೆ ಹೊಟ್ಟೆನೇ ತುಂಬ ಹೋಗ್ಬಿಡ್ತು ನನಗೆ ನಿನ್ನೆ. ಅಷ್ಟು ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಚೆನ್ನಾಗಿ ಸಖತ್ತಾಗಿ ಮಾಡಿದರು ಎಲ್ಲ ಟೇಸ್ಟಿ. ಆಮೇಲೆ ಜ್ಯೂಸ್ ಅಂತೂ ಸೂಪರಾಗಿತ್ತು ರೀ. ಅದಕ್ಕೆ ನಾನು ಹೋಗಿದ್ದೆ, ನೀವು ಹೋಗಿ ಬನ್ನಿ, ಭೇಟಿ ಕೊಡಿ, ಟೇಸ್ಟ್ ಮಾಡಿ ನೋಡಿ. ಸುಮ್ಮನೆ ನೋಡೋದಲ್ಲ, ಅಲ್ಲಿ ತಿಂದಮೇಲೆ ಗೊತ್ತಾಗುತ್ತೆ. ಇದೆ ನೋಡಿರಿ ಮೆಮೊರೀಸ್ ಕೆಫೆ, ಎಸ್ ಐ ಟಿ ಮೇನ್ ರೋಡ್, ಫ್ರೆಂಡ್ಸ್ ಅಪೋಸಿಟ್. Varieties juice ಇದೆ, ನಿಮಗೇನು ಬೇಕು ಎಲ್ಲ ಇದೆ ಮೆಮೊರೀಸ್ ಕೆಫೆಯಲ್ಲಿ. ಹೋಗಿ ಬನ್ನಿ. Thank you.